ಬರ್ತೇ ತಡಿವ ಜಲ್ಜವ, ಪ್ಯಾಟಿಗೆ ಹೋಗ್ಬೇಕ, ಹೊತ್ತಕತಿ.
ಹ್ಮ್ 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 ಹೋಗ್ರಿ ಹೋಗ್ರಿ. ಮುಂದಿನ ವಾರದಾಗ, ಹಾ, ಮುಂದಿನ ವಾರದಾಗ ಎಂಗೇಜ್ಮೆಂಟ್. ಬಿಡಾಡಿ ಬೇಕಂತ ಜೋರ್ ಜೋರಾಗಿ ಹೇಳ್ತಾ ಮುಂದಿನ ವಾರದಾಗ ಎಂಗೇಜ್ಮೆಂಟ್ ಅಂತ ಹೇಳಿ. ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಈ ಕಲರ್ ಕಲರ್ ಬಣ್ಣದಂಗ ನಿಮ್ ಜೀವನಾನು ಯಾವಾಗಿದ್ರು ಕಲರ್ಫುಲ್ ಆಗಿರ್ಲಿ, ಯಾವಾಗಿದ್ರು ಖುಷಿ ಖುಷಿಯಾಗಿರಿ, ನಕ್ಕೊಂತ ಇರ್ರಿ.
ಪಲ್ಯ ಮಾಡೇನಂದ್ರ ಮನ್ಯಾಗ ಒಂದ್ ಕೈ ಪಲ್ಯ ಇಲ್ಲ ನೋಡು, ಬರೇ ಕಾಳು ಪಲ್ಯನ ಮಾಡ್ದಾಗೈತಿ 4 ದಿನ ಆತು. ಪ್ಯಾಟಿಗೆ ಹೋಗಿ ಒಂದಿಟ್ಟು ಕೈಪಲ್ಯ ತಂದು ಕೊಡ್ರಿ ಅಂದ್ರ ನನ್ನ ಗಂಡ ಒಟ್ಟ ಮಾತ ಕೇಳುದಿಲ್ಲ ನೋಡು. ನಾಳೆ ತರ್ತಾನೆ ನಾಳೆ ತರ್ತಾನೆ, ನಾನು ಹೋಗಿ ತಂದು ಬಿಡ್ತಾನೆ. ಅವ್ರು ಕುಡ್ಕುಂತ್ರ ಪಲ್ಯ ಮಾಡ್ದಂಗ ನಾನು.
ನಾಗವಕ್ಕ, ಬಾಸ್ಕೆಟ್ ಹಿಡ್ಕೊಂಡು ಎಲ್ಲ ಹೊಂಟಿ? ಪ್ಯಾಟಿಗೆ ಹೊಂಟೇನ?
ಹೂನ ರತ್ನವ, ಮನ್ಯಾಗ ಒಂದ್ ಕೈಪಲ್ಯ ಇಲ್ಲ ನೋಡು, ಬರೇ ಕಾಳು ಪಲ್ಯನ ಮಾಡೋದಾಗೈತಿ ಇವ 4 ದಿನ ಆತು. ಅದಕ್ಕೆ ಹೋಗಿ ಒಂದಿಟ್ಟು ಕೈಪಲ್ಯ ತಂದ್ರ ಆತಂತ. ಹಂಗ ಹಸೆ ಮೆಣಸಿನ್ಕಾಯಿನೂ ಖಾಲಿ ಆಗ್ಯಾವ, ಅದಕ್ಕೆ ಹಸೆ ಮೆಣಸಿನ್ಕಾಯಿ ಒಂದಿಟ್ಟು ಆಲೂಗಡ್ಡಿ, ಸೌತಿಕಾಯಿ, ಡೊನ್ನಗಾಯಿ, ಬದ್ನಿಕಾಯಿ ನೋಡ್ತಾನೆ ಏನೇನು ಇರ್ತತೆ ಒಂದ್ ನಾಲ್ಕೈದು ಥರ ತಂದ್ರ ಆತಂತ ಹೇಳಿ ಹೊಂಟನಿ.
ಹೂನೇಕ, ನನ್ ಮನ್ಯಾಗೂ ಖಾಲಿನ ಆಗ್ಬಿಟ್ಟತಿ, ನಾನು ಬರ್ತಾನೆ ನಡಿ ನೀನು ಕೂಡ.
ಈ ಚಲೋ ಆತ್ ಬಾರ, ಒಬ್ಬಕ್ಕೆ ಹಂಗ ಹೋಗ್ಲಿ ಅನ್ನಕತ್ತಿದ್ನಿ, ಚಲೋ ಆತ್ ಬಾ, ಜೋಡಿ ಆದ್ರೆ ಬಡ ಬಡ ಹೋಗಿ ತಂದ್ಬಿಡುನಂತ.
ಹ್ಮ್, ಹೋಗುನಂತ. ನಾ ಬಂದಿದ್ದು ಅದಕ್ಕಲ್ಲ, ಇದನ್ನ ಹೇಳಕ್ ಬನ್ಯಾನ.
ಏನಾತ, ಏನ್ ಹೇಳ್ಬೇಕು?
ಈಗ ಗಾಬ್ರಿ ಆಗ್ಬೇಡ ನೀನು, ಖುಷಿ ವಿಚಾರನ. ಹಾ, ಫೋನ್ ಮಾಡಿದ್ರು ಸರೋಜಕ್ಕಾರ, ನಮಗ್ ಮನ್ಸಿಗೆ ಬಂದತ್ರಿ, ಮುಂದಿಂದ ಎಂಗೇಜ್ಮೆಂಟ್ ಅದು ಯಾವಾಗ ಇಟ್ಕೊಳ್ಳೋಣ ಅಂತ ಹೇಳಿ ಕೇಳಿ ಹೇಳ್ರಿ ನಮಗ ಅಂತ ಹೇಳಿ. ಹುಡುಗನ್ ನೋಡಿ ಮನ್ಸಿಗೆ ಬಂತ್ರಿ ನಮಗ, ಮಂತಾನು ಮನ್ಸಿಗೆ ಬಂದತಿ, ಹೇಳ್ಬಿಡುವ ರತ್ನವ ಅವರಿಗೆ, ಮುಂದಿಂದ ಎಂಗೇಜ್ಮೆಂಟ್ ಯಾವಾಗ ಇಟ್ಕೋತಾರ ನೋಡು, ಕೇಳಿ ಹೇಳ ನಮಗ, ಫೋನ್ ಮಾಡಣ ಅಂತ ಹೇಳಿರೋರು.
ಹೌದನ? ಯಾವಾಗ ಫೋನ್ ಮಾಡಿದ್ರು?
ಇದ ಇನ್ನ ಮಾಡಿದ್ರು ನೋಡ್ದ, ಫೋನ್ ಇಟ್ಟಾಕೆನ ಇಲ್ಲಿ ಬಂದ್ ನೋಡು, ನಿನಗೆ ಹೇಳೇ ಬಿಟ್ರಾತಂತ ಹೇಳಿ.
ಹೌದನ, ಚಲೋ ಆತ್ ತಡಿ ಹೇಳಿದ್ದಂಗಾರ. ಹೊಕ್ಕೇನೀಗ ಪ್ಯಾಟಿಗೆ ಹೋಗಿ ಬಂದಿಂದ ಹಿಂದಾಗಡೆ ಐನಾರ್ ಮನೆಗೆ ಹೋಗಿ ಕೇಳ್ಕೊಂಬರ್ತಾನೆ, ಚಲೋ ದಿನ ಯಾವಾಗೈತೆ ಅಂತ ಹೇಳಿ. ಯಾವಾಗ ಚಲೋ ಐತೆ ನೋಡುನ, ಮತ್ತೆ ಕಿರಣ್ಗೂ ಸುಟಿ ಕೊಡ್ಬೇಕಲ್ಲ, ಅದಕ್ಕೆ ಕೇಳ್ಕೊಂಬರ್ತಾನೆ ಯಾವಾಗೈತೆ ಅಂತೇಳಿ. ಫೋನ್ ಹಚ್ಚುನವ್ರಿಗೆ ಹಿಂಗೆ ಹಿಂಗೈತ್ರಿ ಅಂತ ಹೇಳಿ ಒಂದ್ 2-3 ದಿನ ಕೇಳ್ಕೊಂಬರ್ತಾನೆ ನೋಡುನಂತ. ನಮಗೆ ಅನುಕೂಲ ಆದ ದಿನ ಇಟ್ಕೊಳಕ್ ಬರ್ತೈತಿ, ಹೌದಿಲ್ಲ?
ಹ್ಮ್, ಹೌದಾ. ಮತ್ತ ಅವಂಗೂ ಸುಟಿ ಇದ್ದಿನ ಇಟ್ಕೊಂಡ್ರೆ ಗೆಳೆಯರದು ಬರ್ತಾರ, ಅವಂಗೂ ರಜಾ ಹಾಕ್ಬೇಕಾಗಿಲ್ಲ. ಕೇಳಿ ನೋಡು ಯಾವಾಗೈತೆ ಏನೇನೈತೆ ಅಂತ ಹೇಳಿ, ಆಮೇಲೆ ಹೇಳು ನಂತವ್ರಿಗೆ ಫೋನ್ ಮಾಡಿ.
ಹ್ಞೂ, ಅಷ್ಟ ಮಾಡೋನ್ ತಗೋ. ಆತ್ ತಗೋ ಹಂಗಾರ. ಬರ್ತೀಯನ ಪ್ಯಾಟಿಗೆ? ಲಘು ಲಘು ಹೋಗಿ ಕೈಪಲ್ಯ ತಂದಿಂದ ಐನಾರ್ ಮನೆಗೆ ಹೋಗಾಕ್ ಬರ್ತೈತೆ, ಅದಕ್ಕೆ ಲಘುನ ಹೋಗುನ್ ಬಾರ.
ಹ್ಞೂ ಬಾರ ನಾಗಕ್ಕ, ಬಂದ ಬಿಡ್ತಾನ ಬಾ, ನಾನು ಬಾಸ್ಕೆಟ್ ತಗೊಂಡಾಕೆ ಬರ್ತಾನಂತ ಬಾ.
ರತ್ನವ, ಪ್ಯಾಟಿ ಒಳಗ ಪೂರ್ತಿ ಒಳಗೆ ಹೋಗೋದು ಬೇಡ, ಇಲ್ಲೇ ಮುಂದೆ ಹಚ್ಚಿರ್ತಾರಲ್ಲ ಒಂದ್ ನಾಲ್ಕೈದು ಥರ ತಗೊಂಡು ಬಂದ್ಬಿಡುನಂತ. ಪೂರ್ತಿ ಒಳಗೆ ಹೋದಿವಿ ಅಂದ್ರ ಮತ್ತೆ ಹೊತ್ತಕತಿ ಅಡ್ಡಾಡ್ಕೊಂತ ಹೋಗ್ಬಿಟ್ಲೆ. ಅದಕ್ಕೆ ಇನ್ನ ನಾನು ಪ್ಯಾಟಿಗೆ ಹೋಗಿ ಬಂದಿಂದ ಐನಾರ್ ಮನೆಗೆ ಹೋಗಿ ಬರ್ಬೇಕು. ಆಕಿ ಐನಾರಕ್ಕೆ ಏನ್ ಇರ್ತಾಳ ಇಲ್ಲ ನೋಡ್ಬೇಕು. ಅದಕ್ಕೆ ಮತ್ತೆ ಹೊತ್ತಾತಂದ್ರ ಮಧ್ಯಾಹ್ನ ಕಣ್ಣು ಗುಟ್ಲೆ ಆಕಿ ಹೊಲಕ್ಕದು ಹೋದ್ಲಂದ್ರ ಅದಕ್ಕೆ ಲಘುನ ಹೋಗಿ ಬಂದು ಆಕಿ ಮನೆಗೆ ಹೋಗಾಕ್ ಬರ್ತೈತಂತ.
ಹ್ಞೂ ಹ್ಞೂ ಆತ್ ಬಾರ ನಾಗಕ್ಕ, ನಾನು ಏನ್ ಭಾಳ ತರ ತಗೋದಿಲ್ಲ, ಒಂದ್ ಎರಡ್ ಮೂರ್ ತರ ತಗೋತಾನ ಅಷ್ಟೇ. ಇಲ್ಲೇ ಮುಂದೆ ಹಚ್ಚಿರ್ತಾರಲ್ಲ ತಗೊಂಬಂದ್ರಾತ. ಮತ್ ಪೇಟ್ಯಾಗ ಹೋದಿ ಅಂದ್ರೆ ಕೆಳಗ ಬಾಳ ಹೊತ್ತಕತಿ, ಬ್ಯಾಡ್ ತಗೋ, ಇಲ್ಲೇ ತಗೊಂಬರೋಣಂತ ಮುಂದೆ.
ಹ್ಞೂ ಹ್ಞೂ ಅಷ್ಟ ಮಾಡು ನಡಿ. ಎಲ್ಲೇ ಹೊಂಟಾರಲ್ಲ ಇಬ್ರು ಗೆಳತಿಯಾರ್ ಪಳತಿಯಾರ್, ಮಾತಾಡ್ತಂತಡಿ ಒಂದಿಟ್ಟು. ರತ್ನವ, ಇತ್ತಾಗ ಹೊಂಟ್ರಲ್ಲ, ಅದು ಕೈಚೀಲ ಹಿಡ್ದಿರಿ, ಊರಿಗದು ಹೊಂಟಿರನ?
ಇಲ್ವಾ, ಯಾವ ಊರಿಗೆ ಹೋಗೋಣ ಜಲ್ಜವ, ಇಲ್ಲ ಇಲ್ಲೇ ಪ್ಯಾಟಿಗೆ ಹೊಂಟಿದ್ದಿದ ಕಾಯಿಪಲ್ಲೆ ತಗೊಂಬರಾಕ.
ಅಯ್ಯ ಹೌದನ, ಹಾರೆ ಅದು ಮಾಡೇ ಹೊಂಟ್ರನ, ಏನ್ ಬಂದ್ ಮಾಡ್ಬೇಕ ಹಾರೆ?
ಹ್ಮ್, ಮಾಡೇವೆ ಒಂದಿಟ್ಟ, ಇನ್ನೊಂದಿಟ್ಟ ಐತಿ, ಬಂದಿಂದ ಮಾಡ್ಬೇಕು, ಮತ್ತ ಬಿಸಿಲಕತೆ ಹೊತ್ತಕತೆ ಅಂತೇಳಿ ಈಗ ತಂದಿಟ್ಕೊಂಡು ಆಮೇಲೆ ಮಾಡಿರಾತಂತೇಳಿ ಹೊಂಟೆ ನೋಡ ಜಲ್ಜವ.
ಅದು ಕರೆ, ಬಿಸಿಲು ಬಾಳ ಐತಲ್ಲ ಈಗ, ಬಿಸಿಲಾಗ ಪ್ಯಾಟ್ಯಾಗ ಅಡ್ಡಾಡಕ್ ಆಗುದಿಲ್ಲ. ಈಗ ಹೋದ್ರ ಚಲೋ. ಅಂದಂಗ ರತ್ನವ, ಇಲ್ಲಿ ಮಾತಾಡ್ಕೊಂತ ನಿಂದ್ರುಗುಟ್ಲೆ ಹೊತ್ತಕತೇವ, ನಡಿ. ಬಂದಿಂದ ಇನ್ನ ಕೆಲಸ ಅದಾವು. ನಾ ಇನ್ನ ಬಂದಿಂದ ಐನಾರ್ ಮನಿಗೆ ಹೋಗ್ಬೇಕು, ದಿನ ಕೇಳಿ ಬರ್ಬೇಕು. ನನ್ನ ಮಗಂದು ಎಂಗೇಜ್ಮೆಂಟ್ ಮಾಡುದು ಗೊತ್ತ ಮಾಡ್ಬೇಕು ದಿನ. ಅದಕ್ಕೆ ಹೊತ್ತಕತ್ ನಡಿಯವ, ಹೋಗು ನಡಿ, ಪ್ಯಾಟಿಗೆ ಹೋಗಿ ಬರೋಣಂತ ಲಗುನ. ಇಲ್ಲೇ ಮಾತಾಡ್ಕೊಂತ ನಿಂತೀವಿ ಅಂದ್ರೆ ಅರ್ಧ ದಿನಾನ ಮುಗಿತೈತೇವ. ಯಾವಾಗ ಹೋಗ್ಲಾನ ಐನಾರ್ ಮನಿಗೆ ಬಂದಿಂದ? ಅದಕ್ಕೆ ಲಗುನ ಹೋಗು ನಡಿ. ಮುಂದಿನ ವಾರದಾಗ ದಿನ ನೋಡಂತ ಐನಾರಿಗೆ. ಹಾ, ಮುಂದಿನ ವಾರದಾಗ ಚಲೋ ದಿನ ಇದ್ದಾಗ ಎಂಗೇಜ್ಮೆಂಟ್ ಮಾಡಿ ಮುಗ್ಸಾಕ್ ಬರ್ತೈತಿ, ಹೌದಿಲ್ಲ? ಬಾರೇವ, ಲಗುನ ಹೋಗಿ ಬರೋಣ ಬಾ ಪ್ಯಾಟಿಗೆ.
ಹ್ಞೂ, ಬಾರ ನಾಗಕ್ಕ, ಬರ್ತೇ ತಡಿವ ಜಲ್ಜವ, ಪ್ಯಾಟಿಗೆ ಹೋಗ್ಬೇಕ, ಹೊತ್ತಕತಿ.
ಹ್ಮ್ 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 ಹೋಗ್ರಿ ಹೋಗ್ರಿ. ಮುಂದಿನ ವಾರದಾಗ, ಹಾ, ಮುಂದಿನ ವಾರದಾಗ ಎಂಗೇಜ್ಮೆಂಟ್. ಆ ಬಿಡಾಡಿ ಬೇಕಂತ ಜೋರ್ ಜೋರಾಗಿ ಹೇಳ್ತಾ, ಮುಂದಿನ ವಾರದಾಗ ಎಂಗೇಜ್ಮೆಂಟ್ ಅಂತ ಹೇಳಿ ಬೇಕಂತ ಬೇಕಂತ ನನ್ನ ಮುಂದೆ ಜೋರ್ ಜೋರಾಗಿ ಹೇಳಕತ್ತಾಳ. ಹಾ, ನನಗೇನು ಗೊತ್ತಾಗೋದಿಲ್ಲ. ಬಿಡಾಡಿ ಊರ್ ಬಿಡಾಡಿ. ಅಲ್ಲ, ಫಿಕ್ಸ್ ಆಗೇ ಬಿಡ್ತಾ ಹುಡುಗಿ? ನೀನು ಒಂದ್ ಮನಿ ನೋಡ್ಕೊಂಡು ಹೋದಾರ, ಹ್ಞೂ ಅಂತ ಹೇಳ್ಯಾರನ. ಏನಾರ ಮಾಡ್ಬೇಕಲ್ಲ ಇದಕ್ಕ. ಗಿನ್ನಾಗಿ ನಿನ್ನೆ ನಾ ಒಂದಿಟ್ಟು ಟ್ಯಾಂಕ್ನ್ಯಾಗ ಏನ ಹೇಳಿದ್ದಕ್ಕೆ ಹಂಗ ಹುಯ್ ಅಂತೇಳಿ ನನ್ನ ಕೂಡ ಜಗಳಕ್ಕ ಬಂದ್ಲ. ಬಿಡಾಡಿ ಊರ್ ಬಿಡಾಡಿ. ಇನ್ನ ನಿನ್ನೆವ್ರು ಹ್ಞೂ ಅಂತ ಹೇಳಿದ್ದಿಲ್ಲ, ಅವಾಗನ ಅಟ್ಟ ಜಗಳ ಮಾಡಿ ನಾನು ಕೂಡ. ಹಾ, ಈಗ ಹೂ ಅಂತ ಹೇಳ್ಯಾರ ಅವ್ರು. ಹಾ, ಇನ್ನು ಮ್ಯಾಲಂತರೂ ಜಗ್ಗ ಹಾರ್ಯಾಡ್ತಾಳಿಕಿ. ತಡಿ ತಡಿ, ನೋಡ್ತಾನೆ, ಹಕ್ಕಿಕತೆ ಏನೇನೈತೆ ನೋಡ್ಕೊಂಡು ಮಾಡ್ತಾನಂತ. ಇದಕ್ಕೆ ಏನಾರ ಮಾಡಬೇಕ. 1 ಗಂಟೆಯ ನಂತರ. ಕಿರಣ, ಏ ಕಿರಣ!
ಓ ಬೇ, ಯಾಕೇನಾತ?
ಕಿರಣ, ಏನಿಲ್ಲ, ಒಂದು ಖುಷಿ ಸುದ್ದಿ ಐತಿ.
ಏನ್ ಬೇ ಅಂತಾದು ಖುಷಿಯಾಗುವಂತಾದು ಏನ್ ಸುದ್ದಿ ಅದು?
ಈಗ ಐನಾರ್ ಮನಿಗೆ ಹೋಗಿ ಬನ್ಯಾನ. ಮುಂದಿನ ವಾರ ಶುಕ್ರವಾರ ದಿನ ಭಾಳ ಚಲೋ ದಿನ ಐತಂತ.
ಎದಕ್ಕ ಈಗ ಎದಕ್ ಚಲೋ ದಿನ ಕೇಳ್ಕೊಂಬಂದಿ?
ಅಯ್ಯ, ಎದಕ್ಕಂತೀರಲ್ಲ, ನಮ್ ಕಿರಣಂದು ಎಂಗೇಜ್ಮೆಂಟ್. ಮುಂದಿನ ವಾರದಾಗ ಶುಕ್ರವಾರ ದಿನ ಭಾಳ ಚಲೋ ಐತಂತ, ಅವತ್ತ ಮಾಡ್ಬಿಡುನ್ರಿ. ಬೀಗರ್ಗೂ ಫೋನ್ ಮಾಡಿ ಹೇಳಿನ ಈಗ, ಮುಂದಿನ ವಾರದ ಶುಕ್ರವಾರ ದಿನ ಬರ್ತೇವಿ ಅಂತೇಳಿ ಹಣ್ಣಿಡಾಕ. ಅವರು ಹ್ಞೂ ಆತ್ ತಗೋರಿ ಬರ್ರಿ ಅಂತಂದಾರ. ಶುಕ್ರವಾರ ದಿನ ನೋಡ್ರಿ.
ಯವ್ವಾ, ಏನ್ ಮಾತಾಡತ್ತಿ ಬೇ ನೀನ?
ಹ್ಞೂ, ಕರೆ ಹೇಳಾಕತ್ತೇನೆ ಕಿರಣ್ ನಾನು. ಈಗರ ಐನಾರ್ ಮನಿಗೆ ಹೋಗಿ ಕೇಳ್ಕೊಂಡ್ ಬನ್ನಿ, ಮುಂದಿನ ವಾರದಾಗ ಶುಕ್ರವಾರ ದಿನ ಭಾಳ ಚಲೋ ದಿನ ಐತಿ, ಅವತ್ತ ಮಾಡ್ರಿ ಅಂತಂದ್ರೆ. ಅದನ್ನ ನಾನು ಬೀಗರಿಗೆ ಹೇಳೇನೀಗ, ಅವರು ಶುಕ್ರವಾರ ದಿನಕ್ಕೆ ಒಪ್ಕೊಂಡಾರ. ಹ್ಞೂ ಆತ್ ತಗೋರಿ ಬರ್ರಿ ಅಂತೇಳಿ ಶುಕ್ರವಾರ ದಿನ ಹೋಗುನಂತ. ನೀ ಅವತ್ತೊಂದಿನ ರಜೆ ಹಾಕ್ಬಿಡ ಆಫೀಸಿಗೆ.
ಬೇವ, ಏನ್ ಮಾಡಕತ್ತಿ ನೀನು? ನಾನು ಇನ್ನೇ ಹೇಳಿಲ್ಲ ನಿನಗ ನನಗಾಗುದಿಲ್ಲ ಅಂತೇಳಿ? ಹಾ, ನಾ ಈಗ ಮದ್ವೆ ಆಗಾಕ ಒಲ್ಲೆ ಅಂತ ಹೇಳಿ ನಿನಗ. ಮತ್ತೆ ಯಾರು ಕೇಳ್ಬಾ ಅಂದ್ರೆ ನಿನಗ ಚಲೋ ದಿನ ಅದು? ಎಷ್ಟು ಸತ ಹೇಳೇನ್ ಬೇ ನಾನು, ನಾ ಮದ್ವೆ ಆಗುದಿಲ್ಲ ಈಗ ಅಂತೇಳಿ. ಮತ್ತು ನಿಂದ ಮಾಡಕತ್ತಿಲ್ಲ ನೀನು. ಅಲ್ಲ ಬೇ, ನಾ ಹೇಳಿದ್ ನಿನಗ ಅರ್ಥ ಆಕತೆ ಇಲ್ಲೋ ಅಂತ ನಾನು.
ನನಗ ಎಲ್ಲ ಅರ್ಥಕಪ್ಪ, ನಾ ಹೇಳಿದ್ದು ನಿನಗ ಅರ್ಥ ಆಗಲ್ದು. ನೀ ಮೊದ್ಲ ನನ್ನ ಮಾತು ಅರ್ಥ ಮಾಡ್ಕೋ.
ಬೇವ, ನಿನಗೆ ಹೆಂಗ ಅರ್ಥ ಮಾಡಿಸ್ಲಿ ಬೇ ನಾನು? ನಾ ಈಗ ಒಲ್ಲೆ ಮದ್ವಿ, ಇದನ್ನೆಲ್ಲ ಎದಕ್ ಹೂಡಿನಿ ಈಗ?
ಈಗ ವಲ್ಲಂದ್ರ ಮತ್ತೆ ಯಾವಾಗಕ್ಕಿ? ಯಾವಾಗಿದ್ರು ಆಗುದೇ ಇಲ್ಲ, ಈಗ ಆಗ್ಬಿಡು. ನೋಡ ಕಿರಣ, ನಾನು ಚಲೋ ಹುಡುಗಿನ ಹುಡುಕೇನಿ, ಅಂತ ಹುಡುಗಿಲ್ಲ ಇಂಥ ಹುಡುಗಿಲ್ಲ. ಹಾ, ಚಂದನ್ ಹುಡುಗಿ, ಶಾನೆ ಆದಾಳ, ನಿನಗ ಹೊಂದಾಣಿಕೆ ಆಗುವಂತ ಹುಡುಗಿನ ಹುಡುಕೇನಿ ನಾನು. ಇದ್ರಾಗ ಎರಡನೇ ಮಾತಿಲ್ಲ, ನೀ ಮದ್ವೆ ಆಗ್ಬೇಕಂದ್ರ ಆಗ್ಬೇಕು ಅಷ್ಟ. ನಾ ಈಗ ಬೀಗರಿಗೂ ಫೋನ್ ಮಾಡಿ ಹೇಳೇನಿ, ಶುಕ್ರವಾರ ದಿನ ನಾವು ಹಣ್ಣು ಹಾಕಾಕ ಬರ್ತೇವಂತೇಳಿ. ಹಾ, ಈಗ ನೀವು ಒಲ್ಲೆ ಅಂತಂದ್ರೆ ಬೀಗ್ರ ಏನ್ ಅನ್ಕೋಬಾರ್ದು? ಹಾ, ನನ್ನ ಬಗ್ಗೆ ಏನ್ ತಿಳ್ಕೊಬಾರ್ದವ್ರು? ಹಾ, ಒಮ್ಮೆ ನಮ್ ಕಿಲೆ ಒಲ್ಲೆ ಅಂದ್ರೆ ಏನಿದೆ ಅರ್ಥ?
ಏನಂತ ಅರ್ಥ ನನ್ ಕೇಳಿರ್ಬೆ, ನಾ ಏನು ಹೇಳಿ? ನಾ ಬಂದಾಗಿಂದ ಹೇಳಾಕತ್ತನಿಲ್ಲ ನಿನಗೆ, ಸುಮ್ಮನೆ ಇರ್ಬೇ, ಇದನ್ನೆಲ್ಲ ತೆಗಿಬೇಡ ಅಂತೇಳಿ. ಮನಿಗೆ ಬಂದಾಗಿಂದನೂ ಹೇಳಾಕತ್ತ ನಿನಗೆ, ನಾವು ಅಲ್ಲಿ ಬೇ ಈಗ ಆಗುದಿಲ್ಲ ಈಗ ಆಗುದಿಲ್ಲ ಅಂತೇಳಿ. ನೀನ ನನ್ನ ಮಾತು ಕೇಳುವಲ್ಲಿ, ಈಗ ಮತ್ತೆ ನನ್ನ ಮೇಲೆ ಹಾಕಿರ? ಅಲ್ಲಿ ಬೇ, ನಾ ಒಲ್ಲೆ ಅಂತನ ಹುಡುಗಿ ನೋಡಕ್ ಹೋಗಿಲ್ಲ ನಾನು. ನೀನ ನೋಡಿ ಬಂದು ನೀನ ಎಲ್ಲ ಮಾಡಿ, ಹಾ ಮತ್ತೆ ಅವ್ರೇನು ತಿಳ್ಕೊತಾರಂದ್ರ? ನನಗದೆಲ್ಲ ಗೊತ್ತಿಲ್ಲ ಬೇ, ನಾ ಆಗುದಿಲ್ಲ ಈಗ ಮದ್ವಿ.
ಅಯ್ಯ, ನೀ ಹಿಂಗಂದ್ರ ಅಂದ್ರ ತಾಯಿ ಮಾತಿಗೆ ಬೆಲೆ ಇಲ್ಲಿಲ್ಲ. ಹಾ, ಈ ಮನ್ಯಾಗ ತಾಯಿ ಮಾತು ಕೇಳಾರ ಯಾರು ಇಲ್ಲ, ನಂದೇ ತಪ್ಪಂಗಾರೀಗ.
ಯವ್ವ, ನಾ ಹಂಗೆ ಹೇಳಾತಿಲ್ ಬೇ. ಅಲ್ಬೇ, ಎಲ್ಲದ್ರಾಗೂ ನಿನ್ನ ಮಾತು ಕೇಳ್ತಾನೆ, ಇದೊಂದು ವಿಷಯದಾಗ ನನಗೆ ಆಗುದಿಲ್ಲ ಬೇ. ನಾ ಈಗ ಹೇಳಾಕತ್ತ ನಿನಗೆ, ನಾ ಈಗ ಮದ್ವೆ ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ನಾ ಇನ್ನ ಒಂದು ವರ್ಷ 1.5 ವರ್ಷ ಆಗುದಿಲ್ಲ ಬೇ. ಅಲ್ಬೇ, ನಾ ಹೇಳುದು ನಿನಗೆ ಯಾಕೆ ಅರ್ಥ ಆಗಲ್ದು? ಇನ್ನ ಮನಿ ಹಾಕಿಸ್ಬೇಕು, ಭಾಳ ಕೆಲಸದಾವು, ಎಲ್ಲ ಮುಗಿಸಿಂದ ನೋಡುನಂತ. ಈಗೇನು ಅರ್ಜೆಂಟ್ ಐತಿ?
ಹ್ಞೂ, ಹಾಕಿಸ್ನಿ, ಯಾರು ಬೇಡ ಅಂದಾರ? ಮನಿ ಹಾಕಿಸ್ನೀನ. ಹಾ, ಈಗ ಫಿಕ್ಸ್ ಮಾಡ್ಕೊಂಡು ಆಮೇಲೆ ಮನಿ ಹಾಕಿಸ್ನೀನ, ಯಾರು ಬೇಡ ಅಂದಾರ? ನಾ ಅದನ್ನು ಹೇಳೇನವ್ರಿಗೆ, ಅದಕ್ಕೂ ಹ್ಞೂ ಅಂದಾರವ್ರ.
ಯವ್ವ, ಅದೇನಾರ ಇರ್ಲ್ಬೇ, ಈಗ ನಾ ಒಲ್ಲೆ ಒಲ್ಲೆ ಅಂದ್ರೆ ಒಲ್ಲೆ. ಈಗೇನು ಈಗ ಮನ್ಯಾಗ ಇರ್ಲೇ ಬೇಡ, ನಾನು ಸುಮ್ಮನೆ ಅಲ್ಲೇ ಎಲ್ಲೇ ಇದ್ನ್ಯಾ ದೂರ. ಹಾಂ, ಸುಳ್ಳ ಬನ್ನಿ ಅನ್ಸಕತ್ತತಿ. ಆತ್ ತಗೋಬೆ, ನಿಮ್ ಕೂಡ ಇರ್ಬೇಕಂತೇಳಿ ಬನ್ಯಾ. ನೀ ಇಷ್ಟ ತಲೆ ತಿನ್ನಾಕತ್ತಿ ಅಂದ್ರೆ ಹೊಕ್ಕೆ, ನಾನು ಟ್ರಾನ್ಸ್ಫರ್ ತೊಗೊಂಡು ಅಲ್ಲಿ ಹೋಗ್ಬಿಡ್ತೇನೆ ನಾನು.
ನೋಡಿದ್ರೇನ ನೋಡಿದ್ರೇನ ಹೆಂಗ ಹೋದ ನೋಡಿದ್ರೇನವ? ಹಾ, ಒಂದೀಟು ಬೆಲೆ ಅನ್ನೋದೇ ಇಲ್ಲ ನನ್ನ ಮಾತಿಗೆ. ಹಾ, ಬೆಲೆ ಕೊಡ್ಲಂಗ ಹೊಕ್ಕಾನಂತವ, ಮನಿ ಬಿಟ್ಟು ಹೊಕ್ಕಾನಂತವ. ಅಂದ್ರ ಈ ಮನ್ಯಾಗ ನನ್ನ ಮಾತಿಗೇನು ಕಿಮ್ಮತ್ತ ಇಲ್ಲ. ನೋಡಿದ್ರೇನ? ಹಾ, ನೋಡಿದ್ರೇನ ಇದನ್ನ?
ಹ್ಞೂ, ನೋಡೇನಿ, ಎಲ್ಲ ನೋಡೇನಿ. ನಾನು ನಿನ್ನೆ ಹೇಳಿನಿಲ್ಲೋ ನಿನಗೆ, ಅವಂಗೆ ಇಷ್ಟ ಇಲ್ಲ, ಏನು ಮಾಡಾಕ್ ಹೋಗ್ಬೇಡ ಅಂತೇಳಿ. ಈಗ ಐನಾರ್ ಮನಿಗೆ ಹೋಗಿ ದಿನಾ ಕೇಳ್ಕೊಂಬಂದು ಅವ್ರಿಗೆ ಹೇಳುದೇನಿತ್ತು? ಸುಮ್ಮನೆ ಇರ್ಬೇಕಿಲ್ಲೋ? ಹಾ, ಮಗ ಹ್ಞೂ ಅಂದ್ಮೇಲೆ ಹೇಳಾಕ್ ಬರ್ತಿತ್ತು. ಈಗ ಏನು ಅರ್ಜೆಂಟ್ ಇತ್ತಂತ? ನಿನಗೆ ತಿಳಿದಂಗ ಮಾಡ್ತಿ, ಒಟ್ಟ ಏನ್ ಮಾಡ್ತೀಯ ನೋಡ್.
ನೀವೊಬ್ರ ನನ್ನ ಬೈಯಾಕ ಕಾಯ್ತಿರ್ತೀರ ನೋಡ. ಹಾ, ಹೆಂಗ ಬೈಲೇಕಿನ ಅಂತ ಹೇಳಿ. ಮಗನ ಮದ್ವೆ ಮಾಡೋ ಚಿಂತೆ ಇಲ್ ಬಿಡ್ ನಿಮಗ. ಅವ್ ಹೇಳ್ದಾಗ ಮಾಡೋನ್ ಹೇಳ್ದಾಗ ಮಾಡೋನ್ ಅಂತ ಕುಂತ್ ಬಿಡ್ರಿ. ಹಾ, ಹೇಳ್ದಾಗ ತಂದ್ ನಿಂದಿರ್ತಾರ ನಿಮಗ ಹುಡುಗಿನ ಮುಂದೆ. ಚಲೋ ಹುಡುಗಿ ಹುಡುಕೇನಿ, ಮಗನ ಮದ್ವೆ ಮಾಡ್ಬೇಕು ಅನ್ನೋದು ಇಲ್ಲಿ ನಿಮಗ. ಅವಂಗೊಂದು ಮಾತು ಹೇಳಿ ಒಪ್ಸಾಕ್ ತಯಾರಿ ಇಲ್ಲಿ ನೀವು, ನನಗ ಬೈರ್ ನೀವು.
ಇದಕ್ಕ ಮತ್ತೆ ನಾನು ನಿನಗೇನು ಹೇಳುದಿಲ್ಲ. ಏನಾರ ಬುದ್ಧಿ ಮಾತು ಹೇಳಿರ ಬೇಯುದೊಂದ ಕಾಂತತ್ ನಿನಗ. ಈಗ ನೋಡವ ಮನಿ ಬಿಟ್ಟು ಹೊಕ್ಕೇನಂತಾನ, ಏನ್ ಮಾಡಾಕಿ?
ಅವ ಯಾಕೆ ಮನಿ ಬಿಟ್ಟು ಹೊಕ್ಕಾನ, ಹೆಂಗ್ ಹೊಕ್ಕಾನ ನೋಡ್ತಾನಳ ನಾನು. ಅವ ಮನಿ ಬಿಟ್ಟು ಹೊಕ್ಕೇನಂತಂದ್ರ ಅಂದ್ಬಿಟ್ಲೆ ಬಿಟ್ಟು ಬಿಡ್ತಾನೆ ಮನಿ ಬಿಟ್ಟು ಹೋಗಾಕ. ನನಗೆ ಗೊತ್ತೈತೆ ಅವ್ನು ಹೆಂಗೆ ಒಪ್ಪಿಸ್ಬೇಕಂತೇಳಿ. ಹಾ, ನಾ ಎಲ್ಲ ಒಪ್ಪಿಸ್ತಾನಿ, ಸುಮ್ಮನೆ ಇರಿ ನೀವು.
ಆತ್ ತಗೋ, ಸುಮ್ಮನೆ ಇರ್ತೇನೆ ನಾನು, ಏನು ಹೇಳಕ್ ಹೋಗುದಿಲ್ಲ. ಏನ್ ಮಾಡ್ತೀಯ ಮಾಡು. ಒಟ್ಟು ಗದ್ಲ ಅಂತೂ ಹಿಡಿಸುದು ಪಕ್ಕ ಆಗೈತೆ ನನಗೆ.
ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.